ಅವರು ಸಹಾಯ ಕೇಳಿದಾಗ ಅವ್ರು ಒಂದೇ ಮಾಡ್ತಾರೆ, ನೀವು ಕೇ- ನೀವು ಅರುಣಾಚಲ ಪ್ರದೇಶ, ನಾಗಾಲ್ಯಾಂಡ್ ಬಂದಿದ್ರೆ ನಾನೇನು ನಿಮ್ಗೆ ಸಪೋರ್ಟ್ ಮಾಡೋಕ್ಕಾಗಲ್ಲ, ನೀವು ನಮ್ಮ ರಾಜ್ಯದವರೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಆಮೇಲೆ ಇಲ್ಲ ಸರ್, ನಾವು ಇದೇ ಇಲ್ಲೇ ಇರೋರು, ದಯವಿಟ್ಟು ನಮ್ಗೆ ಸಹಾಯ ಮಾಡಿ. ಅವಾಗ ನೀವು ಕೊಡ್ತಾ ಇರ್ತಿಲ್ಲ, ನಾವು ಅಲ್ಲೋಗಿ ರಿಜಿಸ್ಟರ್ ಮಾಡಿದೀವಿ, ಈಗ ಕೊಡಕ್ ಬಂದಿದ್ದೀರಾ, ನಾವು ಇಲ್ಲಿ ಬರ್ತೀವಿ, ನಮ್ಗೆ ಕಾಲಾವಕಾಶ ಕೊಡಿ ಅಂದಾಗ ಅವರು ಮೂರು ತಿಂಗಳು ಕಾಲಾವಕಾಶ ಕೊಟ್ಟಿದ್ದಾರೆ ಈಗ ಅಕ್ಟೋಬರ್ ಅವ್ರಿಗೂ. ಈಗ ಅಕ್ಟೋಬರ್ ಅವರು ಏನ್ ಕೊಟ್ಟಿದ್ದಾರೆ, ಇದರಲ್ಲಿ ನಮ್ಗೆ ಒಳ್ಳೇದೇ ಆಯ್ತು. ಈಗ ಅಕ್ಟೋಬರ್ ಅವ್ರು ಕೊಟ್ಟಿದ್ದಾರೆ, ನಾವು ಎಲ್ಲ ಆಲ್ರೆಡಿ ಗಾಡಿಗಳು ತರಕ್ ಶುರು ಮಾಡಿದೀವಿ. ಇಲ್ಲಿ ನಮ್ಗೆ ಒಂದು ರಿಕ್ವೆಸ್ಟ್, ನಿಮ್ಮ ಹತ್ರ ಸಹಾಯ ಕೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಟ್ಯಾಕ್ಸ್ ತುಂಬಾ ಜಾಸ್ತಿ ಇದೆ. ನಾಲ್ಕು ಸಾವಿರದ ಐನೂರ ಅರವತ್ತು ರೂಪಾಯಿ ಒಂದು ಬ- ಒಂದು ಸೀಟ್ಗೆ ಟ್ಯಾಕ್ಸ್ ಕಟ್ತಾ ಇದೀವಿ ನಾವು. ಅದೇ ಕಾಂಟ್ರಾಕ್ಟ್ ಕ್ಯಾರೇಜ್ ಗಾಡಿಗೆ ಸೇಮ್ ಇನ್ನೊಂದು ಪರ್ಮಿಟ್ ಇದೆ ಕರ್ನಾಟಕದಲ್ಲಿ, ಮೂರು ಸಾವಿರದ ಐನೂರ ಅರವತ್ತು ರೂಪಾಯಿ ಇದೆ. ಒಂದು ಸಾವಿರ ರೂಪಾಯಿ ಡಿಫ್ರೆನ್ಸ್ ಇದೆ. ನಾವು ಕೇಳ್ತಾ ಇರೋದು ಸು- ಈ contract carriage all India permit ಒಂದೇ ಮಾಡಿ ನಮ್ಗೆ ಮೂರುವರೆ ಸಾವಿರ ಟ್ಯಾಕ್ಸ್ ಮಾಡ್ಕೊಡಿ ದಯವಿಟ್ಟು. ಅವಾಗ ಏನಾಗುತ್ತೆ ಅಂದ್ರೆ, ಇವಾಗ ನಮ್ಗೆ ನಾವು ಆಲ್ರೆಡಿ ಅಫಿಡವಿಟ್ ಕೊಟ್ಟಿದ್ದೀವಿ ಕಮಿಷನರ್ಗೆ, ನಾವು ಕರ್ನಾಟಕ ರಾಜ್ಯಕ್ಕೆ ಬರ್ತೀವಿ, ನಾವಿಲ್ಲಿ ತೆರಿಗೆ ಕಟ್ಟಕ್ಕೆ, ನಾವು ನಮ್ಮ ತಾಯ್ನಾಡಿಗೆ ಬಂದು ನಾವು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸೇವೆ ಸಲ್ಲಿಸಬೇಕು ಅಂತ ನಮಗೂ ಆಸೆ ಇದೆ ಸರ್, ದಯವಿಟ್ಟು ಟ್ಯಾಕ್ಸ್ ಕಮ್ಮಿ ಮಾಡಿ ಅಂದಾಗ ನಾವು ಈಗ ಆಲ್ರೆಡಿ ಅಫಿಡವಿಟ್ ಕೊಟ್ಟಿದ್ದೀವಿ, ನಾನೂರಿಂದ ನಾನೂರ ಐವತ್ತು ಗಾಡಿ ನಾವು ಬೆಂಗಳೂರು ತಗೊಂಡ್ಬರ್ತೀವಿ, ಕರ್ನಾಟಕ ರಾಜ್ಯದಲ್ಲಿ ರಿಜಿಸ್ಟರ್ ಮಾಡ್ತೀವಿ ಅಂತ. ನಾವು ಆ ತರ ಹೋದ್ರೆ ನಾನೂರು ನಾನೂರ ಇಪ್ಪತ್ತು ಗಾಡಿಗೆ ನಾವು ರಿಜಿಸ್ಟರ್ ಮಾಡಿದ್ರೆ ಇಪ್ಪತ್ತಾರು ಕೋಟಿ ಕರ್ನಾಟಕಕ್ಕೆ ವರ್ಷಕ್ಕೆ ಟ್ಯಾಕ್ಸ್ ಬರುತ್ತೆ. ಈಗ ಹೊರ ರಾಜ್ಯದಲ್ಲಿ ನಾವು ಏನು ನಾವು ಟ್ಯಾಕ್ಸ್ ಕಟ್ಟಿದ್ದೇವೆ, ಇದು ಗಾಡಿ ಓಡಿಸ್ತಾ ಇದೀವಿ ಕರ್ನಾಟಕ ರಾಜ್ಯಕ್ಕೆ. ಅದೇ ಇವರು ಟ್ಯಾಕ್ಸ್ ಕಮ್ಮಿ ಮಾಡಿದ್ರೆ, ನಾಲ್ಕೂವರೆ ಸಾವಿರ ಇರೋದು ಮೂರುವರೆ ಸಾವಿರ ಮಾಡಿದ್ರೆ ಇದೇ ಸಾವಿರ ಗಾಡಿ ಬರುತ್ತೆ. ಯಾಕಂದ್ರೆ ಹೊರ ರಾಜ್ಯದವರು ಬಂದು ನಮ್ಮ ಕರ್ನಾಟಕದಲ್ಲೇ ಗಾಡಿ ರಿಜಿಸ್ಟರ್ ಮಾಡ್ತಾರೆ. ಯಾಕಂದ್ರೆ ಫಸ್ಟ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಹೊರ ರಾಜ್ಯಗಳಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜಾಸ್ತಿ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ರು, ಟ್ಯಾಕ್ಸ್ ಕಮ್ಮಿ ಇತ್ತು ಅಂತ. ಅವಾಗ ಆದಾಯನೂ ಜಾಸ್ತಿ ಇತ್ತು ಕರ್ನಾಟಕ ನಮ್ಮ ತೆರಿಗೆಗೆ. ಇವಾಗ ಅದೇ ನಾವು ಸಾವಿರ ಗಾಡಿ ತಗೊಂಡ್ಬಂದು ರಿಜಿಸ್ಟರ್ ಮಾಡಿದ್ರೆ ನಲವತ್ತೇಳು ಕೋಟಿ ರೂಪಾಯಿ ದುಡ್ಡು ಬರುತ್ತೆ ನಮ್ಮ ಒಂದು ತೆರಿಗೆಗೆ. ಅದಕ್ಕೆ ದಯವಿಟ್ಟು ನಿಮ್ಗಳು ಸಹಾಯ ಕೇಳಕ್ ಬಂದಿದ್ದೀವಿ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮೀಟ್ ಮಾಡಕ್ ಆಗ್ತಾ ಇಲ್ಲ, ನಮ್ಗೆ ಅಪಾಯಿಂಟ್ಮೆಂಟ್ ಕೊಡ್ತಾ ಇಲ್ಲ. ನಿಮ್ಗಳ ಮುಖಾಂತರ ಈ ತರ ಪ್ರೈವೇಟ್ ಬಸ್ ಇಂದ ಹಿಂಗ್ ಆಗ್ತಾ ಇದೆ, ಇಷ್ಟು ಪ್ರಾಫಿಟ್ ಬರುತ್ತೆ, ಇಷ್ಟು ತೆರಿಗೆ ಬರುತ್ತೆ ಅಂತ ನಿಮ್ಗಳ ಮುಖಾಂತರ ಒಂದು ಸಹಾಯ ಕೇಳಕ್ಕೆ ಅಂತ ನಾವು ಇಲ್ಲಿ ಬಂದಿದ್ದೀವಿ ಸರ್.
ಸರ್, ಒಂದು ವರ್ಷಕ್ಕೆ ಎಷ್ಟು ಕೋಟಿ ಆದಾಯ ಬರ್ಬೋದು ಪ್ರೈವೇಟ್ ಬಸ್ಸಿಂದ?
ಸರ್, ಪ್ರೈವೇಟ್ ಬಸ್ ಇವಾಗ ನಾವು ಹೊರ ರಾಜ್ಯದಲ್ಲಿ ನಾವು ಏನ್ ರಿಜಿಸ್ಟರ್ ಮಾಡಿದೀವಿ, ಅದರಿಂದ ಈಗ ನಾವು ಕರ್ನಾಟಕದ ತಗೊಂಡು ನಾವು ರಿಜಿಸ್ಟರ್ ಮಾಡಕ್ಕೆ ನಾನೂರು ನಾನೂರ ಇಪ್ಪತ್ತೈದು ಗಾಡಿ ನಾವು ಆಲ್ರೆಡಿ ಬರ್ತೀವಿ ಅಂತ ನಾವು ಇದು ಮಾಡಿದೀವಿ. ಅದರಿಂದ ಇವಾಗ ಅದಕ್ಕೆ ಬರ್ತಾ ಇರೋದು ಬರೀ ಇಪ್ಪತ್ತಾರು ಇಪ್ಪತ್ತಾರು ಕೋಟಿ. ಅದೇ ಇವರು ಟ್ಯಾಕ್ಸ್ ಕಮ್ಮಿ ಮಾಡಿ ಇವರು ಮೂರುವರೆ ಸಾವಿರ ಟ್ಯಾಕ್ಸ್ ಮಾಡಿದ್ರೆ ಒಂದು ಏಳ್ನೂರಿಂದ ಎಂಟ್ನೂರು ಗಾಡಿ ಬರುತ್ತೆ, ಅವ್ರಿಗೆ ನಲವತ್ತೈದು ಕೋಟಿ ಬರುತ್ತೆ ವರ್ಷಕ್ಕೆ ಸರ್.
ಡಬಲ್.
ಡಬಲ್ ಬರುತ್ತೆ ಸರ್. ಅದನ್ನ ಮನವರಿಕೆ ನಾವು ಈಗ ಮಿನಿಸ್ಟರ್ ಮಾಡ್ತಾ ಇದ್ದೀವಿ ಎಲ್ಲ. ಅವ್ರ ಮಿನಿಸ್ಟರ್ ಒಂದೇ ಮಾತು ಹೇಳ್ತಾರೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ನನಗೆ ಬರಲ್ಲ, ನೀವೇನಿದ್ರು ಹೋಗಿ ಸಿ ಎಂ ನ ಮೀಟ್ ಮಾಡಿ ಅಂತ ಹೇಳ್ತಾರೆ.
ಎಷ್ಟು ಗಾಡಿಗಳಿದೆ?
ಈಗ ಹೊರ ರಾಜ್ಯದಲ್ಲಿ ಆಲ್ರೆಡಿ ನಮ್ಮ ಕರ್ನಾಟಕ ರಾಜ್ಯದವ್ರದ್ದೇ ಹೊರಗಡೆ ನಮ್ಗೆ A R N L register ಮಾಡಿದ್ರೆ ಒಂದು ಏಳ್ನೂರಿಂದ ಎಂಟ್ನೂರು ಬಸ್ಸಸ್ ಇದೆ ಸರ್.
ಇಲ್ಲಿ.
ಕರ್ನಾಟಕ ರಾಜ್ಯದಲ್ಲಿ ಬೇರೆ ಇದೆ, ಅದಕ್ಕೆ ರಿಜಿಸ್ಟರ್ ಮಾಡಿರೋದು ಬೇರೆ ಇದೆ. ನಾವು ಹೊರ ರಾಜ್ಯದಲ್ಲಿ ರಿಜಿಸ್ಟರ್ ಮಾಡಿರೋ ಅದರಿಂದ ಕರ್ನಾಟಕಕ್ಕೆ ಲಾಸ್ ಆಗ್ತಾ ಇದೆ. ಯಾಕಂದ್ರೆ ಕರ್ನಾಟಕ ರಾಜ್ಯಕ್ಕೆ ನಾವು ಟ್ಯಾಕ್ಸ್ ಕಟ್ತಾ ಇಲ್ಲ, ಅದರಿಂದ ಲಾಸ್ ಆಗ್ತಾ ಇದೆ. ಈಗ ಅದೇ ಇವರು ಟ್ಯಾಕ್ಸ್ ಕಮ್ಮಿ ಮಾಡಿ ನಾವು ಕರ್ನಾಟಕಕ್ಕೆ ಬಂದು ತಗೊಂಡ್ ಬಂತಂದ್ರೆ, ನಾನು ಹೇಳ್ತಾ ಇದೀನಲ್ವಾ, ನಲವತ್ತೇಳು ಕೋಟಿ ರೂಪಾಯಿ ವರ್ಷಕ್ಕೆ ಇವರಿಗೆ ಆದಾಯ ಇದೆ ಸರ್ ಇವರಿಗೆ.